ಹಲೋ, ನಮಸ್ಕಾರ Travelories, welcome back to ನಮ್ಮ ಟ್ರಾವೆಲ್ ವ್ಲಾಗ್ಸ್. ನಾವಿವತ್ತು ಒಂದು ಸ್ಪೆಷಲ್ ಆಗಿರೋ ಜಾಗಕ್ಕೆ ಬಂದಿದ್ದೀವಿ.
ನಾವು ಇವಾಗ ಶ್ರೀಶೈಲ ಅಥವಾ ಶ್ರೀಶೈಲಮ್ಮಲ್ಲಿದ್ದೀವಿ. ಒನ್ ಆಫ್ the 12 ಜ್ಯೋತಿರ್ಲಿಂಗದಲ್ಲಿರುವ ಶ್ರೀಶೈಲ ಮಲ್ಲಿಕಾರ್ಜುನ ಸ್ವಾಮಿಯ ದರ್ಶನಕ್ಕಾಗಿ ಬಂದಿದ್ದೀವಿ. ಇದರ ವಿಶೇಷತೆ ಏನು ಅಂದರೆ,
ಇಲ್ಲಿ ಶ್ರೀಶೈಲಂ Jyotirlinga ಅಷ್ಟೇ ಅಲ್ಲದೆ shakti peetha ಸಹ, ಭ್ರಮರಾಂಬಿಕಾ ದೇವಿ ಇಲ್ಲಿ ಇರ್ತಾರೆ. ಸೊ ಹೇಗೆ 12 ಜ್ಯೋತಿರ್ಲಿಂಗಗಳಿದೆ, ಅದೇ ರೀತಿ ಶಕ್ತಿಪೀಠಗಳಿದೆ. ಎಷ್ಟು? 52, 51 shakti peetha.
51.
ಇದೊಂದು ವಿಶೇಷವಾಗಿರೋ ಜಾಗ, ಯಾಕಂದರೆ shakti peetha ಪ್ಲಸ್ Jyotirlinga ಎರಡೂ ಒಂದೇ ಜಾಗದಲ್ಲಿರೋದು. ನಾನು ಶ್ರೀಶೈಲಂ ನೋಡಿಲ್ಲ, ಫಸ್ಟ್ ಟೈಮ್ ನನಗೆ, and I'm very excited. ಇದು ಈಸ್ಟರ್ನ್ ಘಾಟ್ಸ್ ಮಧ್ಯದಲ್ಲಿ, ಫಾರೆಸ್ಟ್ ಮಧ್ಯದಲ್ಲಿ ಬರುತ್ತೆ. ನಾವು ನಿನ್ನೆ KSRTC bus ತೊಗೊಂಡು ಸ್ಲೀಪರ್ ಬಸ್ಸಲ್ಲಿ ಬೆಂಗಳೂರಿನಿಂದ ಶ್ರೀಶೈಲಂಗೆ ಸುಮಾರು 10 ಗಂಟೆಗಳ ಜರ್ನಿ ಮಾಡಿಕೊಂಡು ಬಂದು ರೀಚ್ ಆಗಿದ್ವಿ. ಈಗ ಇಲ್ಲಿ ಸುತ್ತಮುತ್ತ ಸಹ ಅನೇಕ ಜಾಗಗಳಿದೆ ನೋಡುವಂಥದ್ದು. ಸೊ ಅದನ್ನೆಲ್ಲ ನೋಡ್ಕೊಂಡು ಬಂದು ಸಾಯಂಕಾಲ ದರ್ಶನಕ್ಕೆ ಹೋಗ್ತೀವಿ. ಹಾಗೆ ನಾಳೆ ಬೆಳಗ್ಗೆ ಅರ್ಲಿ ಮಾರ್ನಿಂಗ್ ದರ್ಶನಕ್ಕೇನು ಸಹ ಹೋಗ್ತೀವಿ.
ಸೊ ಇದು ವಿಶೇಷತೆ ಏನು ಅಂದರೆ, ನಂದಿದು ಮೂರನೇ ಸಾರಿ. 1.5 ವರ್ಷ ಮಗು ಇದ್ದಾಗ ಒಂದ್ಸತಿ ಹೋಗಿದ್ದೆ, ಫಿಫ್ತ್ ಸ್ಟ್ಯಾಂಡರ್ಡ್ ಇದ್ದಾಗ ಒಂದ್ಸತಿ ಹೋಗಿದ್ದೀನಿ. ಇವಾಗ ನನ್ನ ವೈಫು ಮತ್ತು ನನ್ನ ಮಗು ಜೊತೆ ಇದು ನನ್ನ ಫಸ್ಟ್ ಟೈಮು ಶ್ರೀ ಮಲ್ಲಿಕಾರ್ಜುನನ ಸನ್ನಿಧಿಗೆ ಬಂದಿರೋದು. ಅದ್ರ ಅಲ್ಲದೆ ನೀವು ನಮ್ಮ ವಿಡಿಯೋಸ್ ನೋಡ್ತಾ ಇದ್ದಾಗ ನಾವು 12 Jyotirlinga ಮಾಡಬೇಕು ಅನ್ನುವಂಥ ಸಂಕಲ್ಪವನ್ನು ತೊಗೊಂಡಿದ್ದೀವಿ. ಸೊ ನಂದು ಇದು 11ನೆಯ Jyotirlinga, ಹಿಂದನೇದು ಕೌಂಟ್ ಮಾಡಿದರು. ಚಂದನಂದಿದು 9ನೆಯ Jyotirlinga, ಇವ್ರದ್ದು 7ನೇ Jyotirlinga. ಸೊ ಬನ್ನಿ, ಮಲ್ಲಿಕಾರ್ಜುನ ಹಾಗೂ ಶ್ರೀ ಭ್ರಮರಾಂಬಿಕೆ ದೇವಿಯ ದರ್ಶನ ಪಡ್ಕೊಂಡು ಇಲ್ಲಿ ಏನು ನೋಡ್ಬೋದಂತ ಸ್ಥಳಗಳನ್ನು ಕರ್ಕೊಂಡು ಹೋಗ್ತೇವೆ.
ನಾವು ಬೆಂಗಳೂರಿಂದ ಶ್ರೀಶೈಲಂಗೆ ನಮ್ಮ ನಿಮ್ಮೆಲ್ಲರ KSRTCಯಲ್ಲಿ ಹೋಗಿದ್ವಿ. ಬೆಂಗಳೂರಿಂದ ಶ್ರೀಶೈಲಂಗೆ ನೀವು ನೋಡ್ತಾ ಇರೋದಂಗೆ ಡೈರೆಕ್ಟ್ ಬಸ್ ಇದೆ. ಸೊ ಅದು ರಾತ್ರಿ 8 ಗಂಟೆಯಿಂದ ಮಾರ್ನಿಂಗ್ 8 ಗಂಟೆವರೆಗೂ ನೀವು ಶ್ರೀಶೈಲಮ್ಗೆ ರೀಚ್ ಆಗ್ತೀರ. ಸ್ಲೀಪರ್ ಬಸ್ ಇದು. ಸೊ ಒಂದೇ ಬೆಂಗಳೂರಿಂದ ಇದೆ. ವಾಪಸ್ ನೀವೇನಾದರೂ ಬರಬೇಕು ಶ್ರೀಶೈಲಮಿಂದ ಬೆಂಗಳೂರಿಗೆ ಅಂದರೆ 4 ಗಂಟೆಯಿಂದ ಬೆಳಗ್ಗೆ ನೀವು 5 ಗಂಟೆ 5:30ಗೆ ರೀಚ್ ಆಗ್ತೀರ. ಬೇರೆ ಜಾಗಗಳಿಂದ ಕೂಡ ಬಸ್ಗಳಿದೆ. ಶ್ರೀಶೈಲಮ್ಮಲ್ಲಿ ನಾವು ಸ್ಪೆಷಲ್ ದರ್ಶನ ಅಥವಾ ಅಭಿಷೇಕ ಅಥವಾ ಅಕಾಮಿಡೇಷನ್ಗೆ ಅವ್ರದ್ದೇ ಆದಂಥ ಒಂದು ವೆಬ್ಸೈಟ್ ಇದೆ. ನೀವಿಲ್ಲಿ ನೋಡ್ಬೋದು, ಸ್ಪೆಷಲ್ ದರ್ಶನಕ್ಕೆ ಅವ್ರದ್ದು ಸಪ್ರೇಟ್ ಆಗಿರುವಂಥ ಟ್ಯಾರಿಫ್ಸ್ಗಳಿದೆ. ಅದನ್ನು ನೀವು ಆನ್ಲೈನ್ ಲಾಗಿನ್ ನಿಮ್ಮ ನಂಬರಿಂದ ಮಾಡಿ ನೀವು ಅದನ್ನು ಡೀಟೇಲಾಗಿ ನೋಡ್ಬೋದು. ಆಮೇಲೆ ಅಕಾಮಿಡೇಷನ್ ಸಹ ಇದೆ ಇಲ್ಲಿ. ಅದರಲ್ಲಿ ಹಾಲು, ನಿಮಗೆ ಪ್ರಾಪರ್ ಕಾಟೇಜು, ರೂಮ್ಸು ಅಥವಾ ನಾನ್ AC ಎಲ್ಲನೂ ಅದು ಮೆನ್ಷನ್ಡ್ ಇದೆ. ಒಂದು ತಿಂಗಳ ಮುಂಚೆ ಆ ಡೇಟ್ಸ್ ರಿಲೀಸ್ ಆಗುತ್ತೆ. ಅದರ ಪ್ರಕಾರ ನೀವು ಬುಕ್ ಮಾಡ್ಕೋಬೋದು. ಆಮೇಲೆ ನಿಮ್ಗೆ ಯಾವುದಾದ್ರೂ ಪೂಜೆಗಳು ಮಾಡಿಸ್ಬೇಕು, ಅಭಿಷೇಕ ಮಾಡಿಸ್ಬೇಕು ಅಂದರೆ ಆ ಮಾಹಿತಿ ಕೂಡ ಈ ವೆಬ್ಸೈಟಲ್ಲೇ ಆನ್ಲೈನ್ ಬುಕ್ಕಿಂಗ್ ಅನ್ನೋ ಸೆಕ್ಷನಲ್ಲಿ ನೀವು ನೋಡಿದಲ್ಲಿ ನಿಮಗೆ ಅಭಿಷೇಕ ಮಾಡಿಸೋದಾಗಿರಲಿ ಅಥವಾ ಅನ್ನದಾನ ಮಾಡೋದಾಗಿರಲಿ ಅಥವಾ ಗೋಪೂಜೆ ಮಾಡೋದಾಗಿರಲಿ ಅದೆಲ್ಲ ಡೀಟೇಲ್ ಆಗಿ ಈ ವೆಬ್ಸೈಟಲ್ಲಿದೆ. ಇದು ಶ್ರೀ ಮಲ್ಲಿಕಾರ್ಜುನ ಹಾಗೂ ಭ್ರಮರಾಂಬಿಕೆ ಟ್ರಸ್ಟ್ ಶ್ರೀಶೈಲಂ ಅವ್ರದ್ದು. ಸೊ ಇಲ್ಲಿ ನೀವು ಲಾಗಿನ್ ಮಾಡಿ ನಿಮ್ಮ ಎಲ್ಲ ಬೇಸಿಕ್ ನೀಡ್ಸ್ಗಳನ್ನು ಬುಕ್ ಮಾಡಿಕೊಂಡು ನಿಮ್ಮ ಯಾತ್ರೆನ ಸುಗಮವಾಗಿ ಪ್ಲ್ಯಾನ್ ಮಾಡ್ಕೋಬೋದು.
ಎಲ್ಲರಿಗೂ ಶುಭೋದಯ. ಇವಾಗ ಬೆಳಗ್ಗೆ 4:30, ಬಾಬಾನ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಮೇಡಮು ಮತ್ತು ಪಯನವರು ರೆಡಿಯಾಗಿದ್ದಾರೆ. ಹೆಂಗೆ ಅನಿಸ್ತಾ ಇದೆ ನಿಮಗೆ?
ಗೊತ್ತಿಲ್ಲ.
ಚಳಿ ಚಳಿ ಅನಿಸ್ತದೆ ಮೇಡಮ್.
ಬನ್ನಿ, ಬೋಲೆ ದರ್ಶನ ತಗೊಂಡು ತೋರಿಸ್ತೀನಿ. ಜಯ ಭೋಲೆನಾಥ್. ಶುಭೋದಯ ಎಲ್ಲರಿಗೂ. ಸಮಯ 4:30 ಇವಾಗ.
ಮಾರ್ನಿಂಗ್ ಶಿವಂದು ಯೂಶಲಿ ಅರ್ಲಿ ಮಾರ್ನಿಂಗ್ ಆರತಿ ಇರ್ಬೋದು, ಪೂಜೆ ಇರ್ಬೋದು, ಎಲ್ಲ ನಡೆಯುತ್ತೆ ಜ್ಯೋತಿರ್ಲಿಂಗದಲ್ಲಿ ಯೂಶಲಿ. ಸೊ ಅರ್ಲಿ ಮಾರ್ನಿಂಗ್ ಹೋದ್ರೆ ತುಂಬ ಚೆನ್ನಾಗಿರುತ್ತೆ. ಅದರಿಂದ ನಾವು ರೆಡಿಯಾಗಿ ಹೋಗ್ತಾ ಇದ್ದೀವಿ.
ಜಯ ಭೋಲೆನಾಥ್. ಹೋಗೋಣ ಬನ್ನಿ, ಬೋಲೆ ದರ್ಶನ ಮಾಡೋಣ. ನಿನ್ನೆ ಸಾಯಂಕಾಲ ಹೋಗಿದ್ವಿ, ತುಂಬ ಒಳ್ಳೆ ದರ್ಶನ ಆಗಿತ್ತು. ಮತ್ತೆ ಇವಾಗ ಮಾರ್ನಿಂಗ್ ಬೋಲೆ ಚೆನ್ನಾಗಿ ಅಲಂಕಾರ ಮಾಡ್ತಾ ಇರ್ತಾರೆ. ಬನ್ನಿ ಹೋಗೋಣ. ಮೇಡಮ್ದು 9ನೇ Jyotirlinga, ನಂದು 11ನೇ Jyotirlinga, ಪಯನಂದು 7ನೇ Jyotirlinga.
11ನೇ
ಸೊ ನಿಮಗೆ ಶ್ರೀಶೈಲಂ ಬಗ್ಗೆ ಏನಾದರೂ ಮಾಹಿತಿ ಬೇಕಾದರೆ ಕಮೆಂಟ್ ಮಾಡಿ, ನಾವು ಖಂಡಿತ ಈ ಬೋಲೆ ನಿಮಗೆ ದರ್ಶನ ಕೊಡೋ ಥರ ಮಾಡ್ತೀವಿ. ಜೈ ಭೋಲೆನಾಥ್.
ಜೈ ಬೋಲೆ. ಇದು ದರ್ಶನದ ಪ್ರೈಸಿಂಗ್ 150, 300 ಮತ್ತೆ ಅಭಿಷೇಕದ ಪ್ರೈಸಿಂಗ್ ಇದು.
ಬಾಬಾನ ದರ್ಶನ ಆಯಿತು, ತುಂಬ ಒಳ್ಳೆ ದರ್ಶನ ಆಯಿತು, ಬೇಗ ದರ್ಶನ ಆಯಿತು. ಬ್ರಾಹ್ಮಿ ಮುಹೂರ್ತದಲ್ಲಿ ಜನ ಸ್ವಲ್ಪ ಕಡಿಮೆ ಇತ್ತು. ತುಂಬಾ ಬ್ಯೂಟಿಫುಲ್ ಆಗಿತ್ತು ದರ್ಶನ. Was very divine. ಬಾಬನ ದರ್ಶನ ಮುಗಿಸ್ಕೊಂಡು ಅಮ್ಮನ ದರ್ಶನ, ಶ್ರೀ ಭ್ರಮರಾಂಬಿಕೆ ಅಮ್ಮವ್ರ ದರ್ಶನ, ಅವರು ಬಂದು shakti peetha ಇಲ್ಲಿ ಇಬ್ಬರದು ದರ್ಶನ ಆಗಿ ಇವಾಗ ಹೊರಗಡೆ ಬಂದು ಪ್ರಸಾದ ಎಲ್ಲ ತೊಗೊಂಡಿದ್ದೀವಿ. ಆಮೇಲೆ ಕೆಲವು ಪಾಯಿಂಟ್ವರೆಗೂ ಮೊಬೈಲ್ನ ವಾಪಸ್ ತೊಗೊಂಡೋಗಿ ನೀವು ಈ ಗೋಪುರಗಳನ್ನು ವಿಡಿಯೋ ತೊಗೋಬೋದು. ಅದಕ್ಕೆ ನಾನು ಆದಷ್ಟು ಗೋಪುರದ್ದಾಗಿರಲಿ ಎಲ್ಲಿವರೆಗೂ ಫೋನು ಅಲೌ ಇರುತ್ತೋ ಅಲ್ಲಿವರೆಗೂ ಒಂದು ದರ್ಶನ ಕೊಡೋಣ ಅಂತ ಮಾಡ್ತಾ ಇರೋದು. ಇಲ್ಲಿ ಅತಿ ಶೀಘ್ರ ದರ್ಶನಗಳ ಲೈನ್ ಹತ್ತುತ್ತೆ. ಇಲ್ಲಿ 150 ರುಪೀಸು, 300 ಮತ್ತು 500 ರುಪೀಸ್ ದರ್ಶನದ್ದು 3 ಕ್ಯಾಟಗರಿ ಇದೆ. ನೀವು ಇಲ್ಲಿ ನೋಡ್ದಂಗೆ ಇಲ್ಲಿ ಹೋಗಿ ನೀವು ನಿಮ್ಮ ಫೋನ್ಸ್ಗಳು ಹಾಗೂ ಫುಟ್ವೇರ್ಸ್ನ ಬಿಟ್ಟು ಮುಂದೆ ಹೋಗಬೇಕು.
ಇಲ್ಲಿ ಈ ಥರ ಒಳಗಡೆ ಹೋಗೋದಿರುತ್ತೆ. ಆಮೇಲೆ ಇದು ಕ್ರಾಕ್ ರೂಮು, ಫೋನು ಎಲ್ಲ ಮುಗಿಸ್ಕೊಂಡು ಇಲ್ಲಿಂದ ಲೈನ್ ಹೋಗುತ್ತೆ. ಬೆಳಗ್ಗೆ 4 ಗಂಟೆಯಿಂದ ದರ್ಶನ ಶುರು ಆಗುತ್ತೆ. ಇಲ್ಲಿ ನೋಡ್ಬೋದು, ಇದು ಫ್ರೀ ದರ್ಶನ ಕ್ಯೂ ಲೈನ್. ಇದು 4 ಗಂಟೆಯಿಂದ ಶುರು ಆಗುತ್ತೆ. ಇಲ್ಲಿ ನೋಡಿ, ಇವಾಗ ಮಿಸ್ಟ್ 6 ಗಂಟೆಗೆ.
ದರ್ಶನ ಎಲ್ಲ ಮುಗೀತು, ತುಂಬ ಫಾಸ್ಟಾಗಿ ದರ್ಶನ ಆಯಿತು. ಇದೊಂದು ಸಿಕ್ಕಾಪಟ್ಟೆ ಹಳೆ ಟೆಂಪಲ್, ದೇವಿ ಟೆಂಪಲ್ ಸಹ ಇದೆ, ಭ್ರಮರಾಂಬ. ಆ ಭ್ರಮರಾಂಬ ಟೆಂಪಲ್ ನೋಡಿದಾಗ ನನಗೆ ಮೀನಾಕ್ಷಿದು little bit of glimpse of Meenakshi ಥರ ಇತ್ತು. ಅಂದರೆ ವಾಸ್ತುಶಿಲ್ಪ ಅದೆಲ್ಲ ತುಂಬ ಚೆನ್ನಾಗಿದೆ ಟೆಂಪಲ್. ಸೊ ಅರ್ಲಿ ಮಾರ್ನಿಂಗ್ ಬಂದರೆ ಬೇಗ ದರ್ಶನ ಆಗುತ್ತೆ ಆ್ಯಂಡ್ ಚೆನ್ನಾಗಿ ದರ್ಶನ ಸಿಗುತ್ತೆ. ನಾವು 4 ಗಂಟೆಗೆ ಎದ್ದು ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಆರಾಮಾಗಿ ನೋಡಿ ಈಗ ರೆಸ್ಟ್ ಮಾಡ್ತಾ ಇದ್ದೀವಿ.
ಇಲ್ಲಿ ಗೋಪುರಗಳನ್ನು ನೀವು ನೋಡ್ಬೋದು. ಇದು ಒಂದು ಎಕ್ಸಿಟ್ ಗೋಪುರ ಇದು. ಆಮೇಲೆ ಒಳಗಡೆ ಏನು ಕಲಶ ಕಾಣ್ತಾ ಇದೆ ಎಲ್ಲ, ಅದು ತಾಯಿದು ಗೋಪುರ. ಒಳಗಡೆ ನಿಮಗೆ 3-4 ಗೋಪುರಗಳು ಕಾಣುತ್ತೆ. ಇಷ್ಟೇ ನಾವು ನಿಮಗೆ ತೋರಿಸ್ಬೋದು. ಬಟ್ ಶ್ರೀಶೈಲ ಮಸ್ಟ್ do place ಇದು. ಸ್ಪಿರಿಚುವಲ್ ಆಗಿರಲಿ, ಒಂದು ಪಾಸಿಟಿವ್ನೆಸ್ ಜಾಗ ಇದು. ಬನ್ನಿ, ಬೋಲೇನ ಮತ್ತು ಅಮ್ಮರ ದರ್ಶನ ಮಾಡಿ. ಬಾಬನ ದರ್ಶನ ಆಯಿತು, ಇವಾಗ ಸ್ವಲ್ಪ ಶಾಪಿಂಗ್ ಮಾಡೋಣ ಬನ್ನಿ. ಇಲ್ಲಿ ಫುಲ್ಲು ಶಾಪಿಂಗ್ ಸ್ಟ್ರೀಟ್ ಇದು. ರುದ್ರಾಕ್ಷಿಗಳು, ವಿಭೂತಿ, ಫೋಟೋಸ್, ನಿಮಗೇನು ಬೇಕು ಎಲ್ಲನೂ ತಗೋಬೋದು. ಇಲ್ಲಿ ಫೋಟೋಶಾಪ್ ಕ್ರಿಯೇಟಿವಿಟಿ ನೋಡಿ, ಬೋಲೆ ಜೊತೆ ಡೈರೆಕ್ಟ್ ಕನೆಕ್ಷನ್. ತುಂಬ ಚೆನ್ನಾಗಿ ಕ್ರಿಯೇಟಿವ್ ಆಗಿ ಮಾಡಿದ್ದಾರೆ.
ಇದಾಗಿತ್ತು ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಹಾಗೂ ಭ್ರಮರಾಂಬಿಕೆ ದೇವಿಯ ದರ್ಶನ. ಇದೇ ರೀತಿ ನಮ್ಮನ್ನು ನೋಡ್ತಾ ಇರಿ. ಮುಂದಿನ ವಿಡಿಯೋ ತನಕ ನಮಸ್ಕಾರ. ಟ್ರಾವೆಲೋರೀಸ್.